ಎಷ್ಟು 3,500 ರೂಪಾಯಿಗೆ ಒಂದು ದೇಶಕ್ಕೆ ಹೋಗ್ತಾ ಇದೀನಿ. ಹೌದು, ಫ್ಲೈಟ್ ಚಾರ್ಜಸ್ ಬರೀ 3,500 ರೂಪಾಯಿ.
ಇಡೀ ಭಾರತದಲ್ಲೇ ಬಿರಿಯಾನಿಗೆ ಉಪ್ಪಿನಕಾಯಿ ಹಪ್ಪಳ ಕೊಡೋ ಸ್ಟೇಟ್ ಬಂದು ಕೇರಳ ಮಾತ್ರ ಅನ್ಸುತ್ತೆ. ನೋಡಿ ತಲಚೇರಿ ಬಿರಿಯಾನಿ ಹೆಂಗ್ ಕಾಣಿಸ್ತಾ ಇದೆ ಅಂದ್ರೆ, ಈ ಚಿತ್ರಾನ್ನಕ್ಕೆ ಗೊಜ್ಜನ್ನ ಕರೆಕ್ಟಾಗಿ ಕಲಿಸ್ಲಿಲ್ಲ ಅಂತಂದ್ರೆ ಹೆಂಗ್ ಕಾಣಿಸುತ್ತೆ, ಅದೇ ರೀತಿ ಕಾಣಿಸ್ತಾ ಇದೆ ಅಲ್ವಾ?
ತಲಚೇರಿ ಬಿರಿಯಾನಿ ಏನು ತಿಂದಿದ್ದೆ, ಸುಮಾರು ಕಡೆ ತಿಂದಿದ್ದೆ. ಸೊ ನಮ್ಮೂರ್ ಸೈಡಲ್ಲಿ ಅಷ್ಟೇನು ಕ್ವಾಲಿಟಿ ಆಗಿರಲಿಲ್ಲ. ಇದು ಮಾತ್ರ ವೈಟ್ ರೈಸ್ ರೀತಿ ಇದ್ರು ಸಕ್ಕತ್ತಾಗಿತ್ತು ಮಾತ್ರ. ಆ ವೈಟ್ ರೈಸಲ್ಲೂ ಫ್ಲೇವರ್ ಎಲ್ಲ ಎಳೆದ್ಬಿಟ್ಟಿತ್ತು, ಚೆನ್ನಾಗಿತ್ತು. ರೈಟು 220 ರೂಪಾಯಿ, ಸ್ವಲ್ಪ ಜಾಸ್ತಿ ಆಯಿತು. ಬಸ್ ಸ್ಟ್ಯಾಂಡಲ್ಲೇ ಫ್ರೆಶ್ ಆಗಾಯ್ತು ಗುರು. ಇನ್ನು ಫ್ಲೈಟ್ಗೆ ಸುಮಾರು 12 ಅವರ್ ಟೈಮ್ ಐತೆ. ಸೊ ಹಂಗಾಗಿ ನೈಟು ಊಟ ಮಾಡಿಲ್ಲ. ಸೊ ನೀವೇ ನೋಡಿದ್ರಿ. ಹಂಗಾಗಿ ಅದರ ಒಂದು ಬಿರಿಯಾನಿ ಗಿರಿಯಾನಿ ಅದರ ಒಳ್ಳೆ ಹೋಟ್ಲಲ್ಲಿ ಹೋಗಿ ಒಂದು ಬಿರಿಯಾನಿ ತಿನ್ನೋಣ ಅಂತ ಹೋಗ್ತಾ ಇದೀನಿ. ಸೊ ಬನ್ನಿ, ಒಂದು ಬಿರಿಯಾನಿ ಹಾಕೊಬಿಟ್ಟು ಏರ್ಪೋರ್ಟ್ಗೆ ಹೋಗ್ಬಿಡವ, ಆಮೇಲೆ ನೋಡ್ಕೊಳವ. ಸೊ ಇಲ್ಲಿ ಕೂತ್ಕೊಂಡು ಏನು ಮಾಡಂಗಿಲ್ಲ.
Thiruvananthapuram ಬಸ್ ಸ್ಟ್ಯಾಂಡಿಂದ ಒಂದು 100 ಮೀಟರ್ಸಲ್ಲೇ ಇದು ಕಿಚನ್ ತಲಚೇರಿ ಅಂತಿದೆ ಹೋಟೆಲ್, ಫ್ಯಾಮಿಲಿ ರೆಸ್ಟೋರೆಂಟು. ಸೊ ಇಲ್ಲೇ ಹೋಗಿ ಟ್ರೈ ಮಾಡೋ ಬನ್ನಿ. ಮಿಸ್ ಮಾಡದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬಿಡಿ. ಈ ವರ್ಷದ ಮೊದಲ ಇಂಟರ್ನ್ಯಾಷನಲ್ ಸಂಭವ ಮಾಡವ. ವೆಜ್ ಊಟ ನಾನ್ ವೆಜ್ ಊಟ ಎರಡೂ 140 ರೂಪಾಯಿ ಅಂತೆ. ಎಲ್ಲೋ ಪೀಸ್ ಕೊಡಲ್ಲ ಅನ್ಸುತ್ತೆ, ಬರೀ ಸಾಂಬಾರ್ ಹಾಕ್ತಾರೆ ಅನ್ಸುತ್ತೆ ನಾನ್ ವೆಜ್ ಊಟಕ್ಕೆ, ಹಾಗಾಗಿ ಅಷ್ಟು ರೈಟು. ಸದ್ಯಕ್ಕೆ ನಾನಂತೂ ತಲಚೇರಿ ಬಿರಿಯಾನಿ ತಿನ್ನಲೇಬೇಕು. ಸೊ ಹಾಗಾಗಿ ತಲಚೇರಿ ಬಿರಿಯಾನಿ ಆರ್ಡರ್ ಮಾಡಿ ನಾನು ಮುಂದೆನೇ ಆಗ್ತಾ ಇರೆ. ಸ್ಮೆಲ್ ಮಾತ್ರ ಭಯಂಕರವಾಗಿ ಬರ್ತೈತೆ. ಸೊ ಬ್ಯಾಟಿಂಗ್ ಮಾಡೋ ಬನ್ನಿ. ಇಡೀ ನಮ್ಮ ಭಾರತ ದೇಶದಲ್ಲೇ ಕೇರಳ ರಾಜ್ಯದಲ್ಲಿ ಮಾತ್ರ ಬಿರಿಯಾನಿ ಜೊತೆಗೆ ಹಪ್ಪಳ ಉಪ್ಪಿನಕಾಯಿ ಕೊಡೋದು. ಇಲ್ಲ ಗುರು, ನಮ್ಮೂರಲ್ಲೂ ಕೊಡ್ತಾರೆ, ಇಲ್ಲ ಬೇರೆ ಊರಲ್ಲೂ ಕೊಡ್ತಾರೆ ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಆ ಊರ್ ಫುಡ್ನ ಆ ಊರಲ್ಲಿ ಅಥವಾ ಅಕ್ಕಪಕ್ಕ ತಿಂದ್ರೆ ಮಾತ್ರ ಸಖತ್ ಮಜಾ ಇರುತ್ತೆ. ನೋಡಿ ತಲಚೇರಿ ಬಿರಿಯಾನಿ ಹೆಂಗ್ ಕಾಣಿಸ್ತಾ ಇದೆ ಅಂದ್ರೆ, ಈ ಚಿತ್ರಾನ್ನಕ್ಕೆ ಗೊಜ್ಜನ್ನ ಕರೆಕ್ಟಾಗಿ ಕಲಿಸ್ಲಿಲ್ಲ ಅಂತಂದ್ರೆ ಹೆಂಗ್ ಕಾಣಿಸುತ್ತೆ, ಅದೇ ರೀತಿ ಕಾಣಿಸ್ತಾ ಇದೆ ಅಲ್ವಾ? ಆದ್ರೆ ಅಥೆಂಟಿಕ್ ತಲಚೇರಿ ಬಿರಿಯಾನಿ ಇದೇ ರೀತಿ ಇರುತ್ತೆ. ತುಂಬಾ ಓವರ್ ಮಸಾಲೆ ಎಲ್ಲ ಇರಲ್ಲ. ಆದ್ರೆ ಆ ವೈಟ್ ರೈಸ್ ಎಲ್ಲ ಏನಿದೆ ಅದ್ರ ಸಖತ್ ಫ್ಲೇವರ್ಫುಲ್ ಆಗಿರುತ್ತೆ. ಒಂದೊಂದು ರೈಸಲ್ಲೂ ಆ ಬಿರಿಯಾನಿದ ಸ್ಮೆಲ್ಲು ಮತ್ತು ಸ್ಪೈಸಿ ಸ್ಮೆಲ್ ಮಾತ್ರ ಹಂಗೆ ಹಿಡ್ಕೊಂಡ್ಬಿಟ್ಟಿರುತ್ತೆ. ನಿಜವಾಗ್ಲೂ ಸಖತ್ತಾಗಿತ್ತು. ಇದುವರೆಗೂ ನಾನು ತಿಂದಿದ್ದ ತಲಚೇರಿ ಬಿರಿಯಾನಿಲೇ ಇದೆ ಬೆಸ್ಟ್ ಬಿರಿಯಾನಿ ಮಾತ್ರ. ಈ ಬಿರಿಯಾನಿಗೆ ಬಾಸುಮತಿ ರೈಸ್ ಹಾಕಲ್ಲ, ಅದೊಂದು ಖುಷಿಯಾದ ವಿಚಾರ. ನಾರ್ಮಲ್ ರೈಸೇ ಇರುತ್ತೆ. ರೈಸ್ ಮಾತ್ರ ಸಖತ್ ಸಾಫ್ಟ್ ಆಗಿದೆ, ಒಳ್ಳೆ ದಮ್ ಹಿಡಿದಿದೆ ಮಾತ್ರ. ತಲಚೇರಿ ಬಿರಿಯಾನಿ Thiruvananthapuram ಲ್ಲೇ ಇಷ್ಟು ಸೂಪರ್ ಆಗಿ ಸಿಗ್ತಾ ಐತೆ. ಇನ್ನು ತಲಚೇರಿಲಿ ಹೋಗ್ಬಿಟ್ಟು ಒಂದ್ಸಲಿ ಟ್ರೈ ಮಾಡ್ಬಿಡ್ಬೇಕು. ಸೊ ಇನ್ನೆಷ್ಟು ಚೆನ್ನಾಗಿ ಸಿಗುತ್ತೆ ಅಂತ ಒಂದ್ಸಲಿ ನೋಡ್ಬಿಡ್ಬೇಕಲ್ಲೂ. ಬಿರಿಯಾನಿಗೆ ಹಪ್ಪಳ ಜೊತೆಗೆ ನೋಡಿ ಇದೊಂದು ಸೈಡ್ಸ್ ಕೊಟ್ಟಿದ್ದಾರೆ, ಒಂಥರ ಬೀಟ್ರೋಟ್ ಪಲ್ಯ ರೀತಿ ಇದೆ. ಸೊ ಬನ್ನಿ ಇದನ್ನ ಹಾಕೊಂಡು ಕಲ್ಸ್ಕೊಂಡ್ ತಿನ್ನವ, ಏನೋ ಡಿಫ್ರೆಂಟ್ ಆಗಿದೆ, ಟ್ರೈ ಮಾಡವ. ಸ್ಮೆಲ್ ಎಲ್ಲ ಒಂಥರ ಬೀಟ್ರೋಟ್ ಉಪ್ಪಿನಕಾಯಿ ತರ ಇದೆ. ಭಯಂಕರ ಹುಳಿಗುರು, ಉಪ್ಪಿನಕಾಯಿಗಿಂತ ಹುಳಿ ಐತೆ. ಇದಕ್ಕೇನ್ ಹೆಸರು ಅಂತ ನಿಮ್ಗೆ ಗೊತ್ತಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮಲ್ಲಿ ಬಿರಿಯಾನಿ ತಗೊಂಡ್ರೆ ಸೇರ್ವಾ ಕರಿ ಎಲ್ಲ ಕೊಡ್ತಾರಲ್ವಾ, ಇಲ್ಲಿ ಆ ರೀತಿ ಎಲ್ಲ ಏನು ಕೊಡಲ್ಲ. ಚಿಕನ್ ಪೀಸು ಅಷ್ಟೇ ಸಕ್ಕ ಟೆಂಡರಿ ಆಗಿ ಮಸಾಲೆ ಎಲ್ಲ ಹಿಡಿದು ಸಕ್ಕತ್ತಾಗಿ ಬಂದೈತೆ. ತಿನ್ನಕ್ಕೂ ಅಷ್ಟೇ ಸಕ್ಕ ಸಾಫ್ಟ್ ಆಗಿದೆ. ಆದ್ರೆ ಒಂದೇ ಒಂದು ಲೆಗ್ ಪೀಸ್ ಹಾಕಿಯಾರಷ್ಟೇ.
ತಲಚೇರಿ ಬಿರಿಯಾನಿ ಏನು ತಿಂದಿದ್ದೆ, ಸುಮಾರು ಕಡೆ ತಿಂದಿದ್ದೆ. ಸೊ ನಮ್ಮೂರ್ ಸೈಡಲ್ಲಿ ಅಷ್ಟೇನು ಕ್ವಾಲಿಟಿ ಆಗಿರಲಿಲ್ಲ. ಇದು ಮಾತ್ರ ವೈಟ್ ರೈಸ್ ರೀತಿ ಇದ್ರು ಸಕ್ಕತ್ತಾಗಿತ್ತು ಮಾತ್ರ. ಆ ವೈಟ್ ರೈಸಲ್ಲೂ ಫ್ಲೇವರ್ ಎಲ್ಲ ಎಳೆದ್ಬಿಟ್ಟಿತ್ತು, ಚೆನ್ನಾಗಿತ್ತು. ರೈಟು 220 ರೂಪಾಯಿ, ಸ್ವಲ್ಪ ಜಾಸ್ತಿ ಆಯಿತು. ಏ ಸರ್ 200 ರೂಪಾಯಿ, 220 ಅಲ್ಲ 200 ರೂಪಾಯಿ. ಓಕೆ, ಕೊಡ್ಬೋದು. ಇಲ್ಲೇ ಬಂದು ತಿಂತಾ ಇದೀವಲ್ಲ. ಸೊ ಏನೋ ಒಂದು 150 ರೂಪಾಯಿ ವರ್ತ್ ಅಷ್ಟೇ. 200 ರೂಪಾಯಿ ಸ್ವಲ್ಪ ಜಾಸ್ತಿ ಆಯಿತು. ಒಂದೇ ಒಂದು ಲೆಗ್ ಪೀಸು ಮೊಟ್ಟೆ ಎಲ್ಲ ಕೊಟ್ಟಿದ್ರು.
ಓಕೆ, ತಿಂದಿದ್ದಾಯ್ತು. ಬನ್ನಿ ಇವಾಗ ಏರ್ಪೋರ್ಟ್ ಕಡೆಗೆ ಹೋಗ್ಬಿಡವ. ಇನ್ನೂ 10 ಅವರ್ ಐತೆ ಟೈಮು. ನೋಡವ, ತಲುಪ್ಬಿಡವ ಅಲ್ಲಿಗೆ. ಆಮೇಲೆ ಏನು ಬೇಕಾರಾಗಲಿ, ನನಗೂ ಕೆಲಸಗಳವೆ, ವೀಡಿಯೋ ಎಡಿಟಿಂಗ್ ಕೆಲಸ ಅದನ್ನಾರ ಮಾಡ್ತಾ ಕೂತಿರವ. ಸೊ ಬನ್ನಿ ಏರ್ಪೋರ್ಟ್ಗೆ ಹೋಗ್ಬಿಡವ.
ಹೊರಗಡೆಯಿಂದ ತಿರುವನಂತಪುರಂ ಬಸ್ ಸ್ಟ್ಯಾಂಡು ಈ ರೀತಿ ಕಾಣಿಸುತ್ತೆ. ಕೇರಳದ KSRTC bus stand ಇದು. ಇಲ್ಲಿಂದ ತಿರುವನಂತಪುರಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ 5 ಕಿಲೋಮೀಟರ್ ಇದೆ. ಆಟೋದಲ್ಲಿ 200-250 ರೂಪಾಯಿ ಕೇಳ್ತಾ ಇದ್ದಾರೆ. ಸಿಟಿ ಬಸ್ ಹೋಗುತ್ತೆ ಅಂತ ಗೊತ್ತಾಯ್ತು, ಹಾಗಾಗಿ ಸಿಟಿ ಬಸ್ ಹತ್ಬಿಟ್ಟಿದ್ದೀನಿ. ನಮಗೂ ಟೈಮ್ ಇದೆ. ಸೊ ಬಜೆಟಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಇವನ್ನೆಲ್ಲ ವರ್ಕೌಟ್ ಮಾಡಲೇಬೇಕು.
ಸೊ ಬಸ್ಸಲ್ಲಿ ಬರೀ 10 ರೂಪಾಯಿ ಅಷ್ಟೇ. ಸೊ ಹೋಗವ, ನಮ್ಗೆ ಇನ್ನೂ ಟೈಮ್ ಐತಲ್ಲ, ಆರಾಮಾಗಿ ಹೋಗ್ಬಿಡವ ಅಂದ್ಬಿಟ್ಟು ಬಸ್ಸಲ್ಲೇ ಏನೇ. ಸೊ ನೋಡವ ಎಷ್ಟು ಹತ್ರ ಕರ್ಕೊಂಡು ಹೋಗ್ತಾರೆ, ಏರ್ಪೋರ್ಟ್ ಒಳಗೆ ಹೋಗುತ್ತಾ ಅಂತ ಗೊತ್ತಿಲ್ಲ. ಸೊ ಆಚೆ ಏನಾರು ಇತ್ತು ಅಂದರೆ ಆಮೇಲೆ ಏನಾರು ಅರೇಂಜ್ ಮಾಡ್ಕೊಳ್ಳವ. ಸೊ 10 ರೂಪಾಯಲ್ಲಿ 200 ರೂಪಾಯಲ್ಲಿ ಮೊದಲು ಸೇವ್ ಮಾಡಬೇಕು, ಹಂಗಾಗಿ ಹೋಗ್ಬಿಡವ ಬನ್ನಿ.
ಆಟೋ ಅಂದಿರ ಬೇಜಾರು ಮಾಡ್ಕೋಬೇಡಿ, ಆಟೋ ಬಿಟ್ಬಿಟ್ಟು ಬಸ್ಸಲ್ಲಿ ಹೋಗ್ತಾ ಇದೀನಿ ಅಂತ. ಕಾಸಿಲ್ಲ, ಕಾಸು ಬಂದ್ಮೇಲೆ ಖಂಡಿತ ಆಟೋದಲ್ಲಿ ಓಡಾಡ್ತೀನಿ. ತಿರುವನಂತಪುರಂ ಬಸ್ ಸ್ಟ್ಯಾಂಡ್ ಇಂದ EV bus airport ಕಡೆಗೆ ಹೋಗ್ತಾ ಇದೆ. ಬಸ್ಸು ಏರ್ಪೋರ್ಟ್ ಗೇಟಲ್ಲೇ ಸ್ಟಾಪ್ ಕೊಡ್ತು. ಒಳಗಡೆ ಬರೋಕ್ಕೆ ಆಟೋದಲ್ಲಿ 40 ರೂಪಾಯಿ ಕೊಟ್ಬಿಟ್ಟು ಬರ್ತಾ ಇದೀನಿ. ಸುಮಾರು 1 ಕಿಲೋಮೀಟರ್ ಅಷ್ಟೇ ಇದೆ. ಲಗೇಜ್ ಇದೆ, ನಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದೀನಿ ಅಷ್ಟೇ. ಕೆಲವು ಬಸ್ಗಳು ಏರ್ಪೋರ್ಟ್ ಒಳಗೂ ಬರುತ್ತಂತೆ. ಏರ್ಪೋರ್ಟ್ಗೇನೋ ಬಂದ್ಬಿಟ್ಟೆ ಗುರು, ಸುಮಾರು ಇನ್ನೂ 10 ಅವರ್ ಐತೆ ಫ್ಲೈಟ್ಗೆ. ಏರ್ಪೋರ್ಟ್ ಒಳಗೆ AC ಇದೆಯಲ್ಲ, ಒಳಗಡೆ ಹೋಗಿ ಕುತ್ಕೋತೀನಿ ಅಂತ ಸೆಕ್ಯೂರಿಟಿ ಅವ್ರು ಕೇಳಿದೆ. ಯಾವುದೇ ಕಾರಣಕ್ಕೂ ನಿನ್ನ ಒಳಗಡೆ ಬಿಡಲ್ಲ ಅಂತ ಅಂದ್ಬಿಟ್ರು. ಯಾಕಿರ್ಬೋದು ಗೆಸ್ ಮಾಡಿ, ಟಿಕೆಟ್ ಇದ್ರು ಒಳಗಡೆ ಯಾಕೆ ಬಿಡ್ತಾ ಇಲ್ಲ ಅಂತ. ಯಾಕೆ ಅಂತ ನಾನೇ ಹೇಳ್ಬಿಡ್ತೀನಿ, ಕೇಳ್ಕೊಬಿಡಿ. ಇಲ್ಲಿ ಡಿಸ್ಪ್ಲೇ ಕಾಣಿಸ್ತಾ ಇದೆ ಅಲ್ವಾ, ಈ ಡಿಸ್ಪ್ಲೇಲಿ ನನ್ನ ಫ್ಲೈಟ್ನ ಶೆಡ್ಯೂಲ್ ಟೈಮ್ ತೋರಿಸೋವರೆಗೂ ಒಳಗಡೆ ಎಂಟ್ರಿ ಕೊಡಲ್ವಂತೆ. ಸೊ ಹಾಗಾಗಿ ಹೊರಗಡೆನೆ ವೆಯ್ಟ್ ಮಾಡಬೇಕು, ಬೇರೆ ಏನೂ ರೀಸನ್ ಇಲ್ಲ.
ತಿರುವನಂತಪುರಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂದಾಯ್ತು ಗುರು, ಟರ್ಮಿನಲ್ 2 ಇದು. ಸೊ ಇಲ್ಲಿಂದ ಯಾವ ದೇಶಕ್ಕೆ ಟ್ರಾವೆಲ್ ಮಾಡ್ತೀನಿ ಅಂತ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಾ. ಜಸ್ಟ್ 3,500 ರೂಪಾಯಿಗೆ ಒಂದು ದೇಶಕ್ಕೆ ಹೋಗ್ತಾ ಇದೀನಿ. ಹೌದು, ಫ್ಲೈಟ್ ಚಾರ್ಜಸ್ ಬರೀ 3,500 ರೂಪಾಯಿ. ಸೊ ಅದ್ರ ಬಗ್ಗೆ ಸಂಪೂರ್ಣ ಅಪ್ಡೇಟು, ಸಂಪೂರ್ಣ ಟೂರ್ ಇನ್ಫಾರ್ಮೇಷನ್ ಎಲ್ಲ ಬರ್ತಾ ಇರುತ್ತೆ. ಇವಾಗಲೇ ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯೋಕೆ ಹೋಗ್ಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೀವೇ ಆಶ್ಚರ್ಯ ಆಗ್ಬಿಡ್ತೀರಾ ಅಷ್ಟು ಕಡಿಮೆ ಬಜೆಟ್ಗೆ ಹೆಂಗೆ ಟ್ರಾವೆಲ್ ಮಾಡೋದು ಅಂತ. ಸೊ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. ಇಲ್ಲೊಂದು ಆಲ್ರೆಡಿ ಸಂಭವ ಮಾಡೋರೆ ಫ್ಲೈಟ್ನವರು, ಯಾವುದೋ ಫ್ಲೈಟ್ ಕ್ಯಾನ್ಸಲ್ ಮಾಡ್ಬಿಟ್ಟವ್ರೆ. ಸೊ ಗಲಾಟೆ ನಡೀತೈತೆ ತುಂಬ ಹೊತ್ತಿಂದ.